ನಮಸ್ಕಾರ ವೀಕ್ಷಕರೇ, ದೈವಾರಾಧನೆಗೆ ಸ್ವಾಗತ. ಇವತ್ತಿನ ವಿಷಯ ಬಂದು, ಈಗ ನಾವು ಏನು ಮಾಡ್ತೀರಿ, ಒಂದು ಮನೇಲಿರ್ತೀರಿ, ತುಂಬ ಚೆನ್ನಾಗಿರ್ತೀರಿ, ತುಂಬ ಚೆನ್ನಾಗಾದ್ಮೇಲೆ ಸ್ವಲ್ಪ ಅನುಕೂಲವಾಗುತ್ತೆ. ಪಕ್ಕದಲ್ಲಿ ಒಂದು ಸೈಟ್ ಕೊಡ್ತಾ ಇರ್ತಾರೆ ನಮ್ಗೆ ಅಟ್ಯಾಚ್ ಇರೋ ಸೈಟು. ಆ ಸೈಟು ತೊಗೊಬೋದಾ ಬೇಡವಾ ಅಂತ ಸುಮಾರು ಜನಕ್ಕೆ ಅದ್ರ ಬಗ್ಗೆ ಏನೂ ಮಾಹಿತಿ ಇಲ್ಲ. ಕೆಲವೊಂದು ಸೈಟ್ನ ತೊಗೊಂಡ್ರೆ ತುಂಬ ಒಳ್ಳೆಯದು, ಕೆಲವೊಂದು ಸೈಟ್ನ ತೊಗೊಬಾರ್ದು. ಅಂದರೆ ಯಾವ ಕಡೆ ಬರ್ತಾಯಿದೆ ನಮ್ಮ ಮನೆಗೆ, ಈಗ ಪೂರ್ವಕ್ಕೆ ಅಲ್ಲಿ ಬರ್ತಾ ಇದೆಯಾ ಸೈಟ್, ಅದು ಪಶ್ಚಿಮಕ್ಕೆ ಬರ್ತಾ ಇದೆಯಾ, ದಕ್ಷಿಣಕ್ಕೆ ಬರ್ತಾ ಇದೆಯಾ, ಉತ್ತರಕ್ಕೆ ಬರ್ತಾ ಇದೆಯಾ, ಮತ್ತು ಆ ಬಿಲ್ಡಿಂಗಲ್ಲಿ ಆಲ್ರೆಡಿ ಬಿಲ್ಡಿಂಗ್ ಇದೆಯಾ, ಇದ್ದರೆ ಅದು ಹೊಸ ಬಿಲ್ಡಿಂಗಾ, ಇಲ್ಲ ಅಂದರೆ ಅದನ್ನು ಕೆಡವ್ಬಿಟ್ಟು ನೀವು ಹೊಸ್ದಾಗಿ ಬಿಲ್ಡಿಂಗ್ ಕಟ್ತೀರಾ, ಇದೆಲ್ಲ ಪ್ರಶ್ನೆ ಉದ್ಭವ ಆಗುತ್ತೆ. ಅದಕ್ಕೆ ಸಂಬಂಧಪಟ್ಟಂಗೆ ಕೆಲವೊಂದು ಮಾಹಿತಿನ ನಾನು ನಿಮ್ಮ ಹತ್ರ ಈಗ ಹಂಚ್ಕೊಳಕ್ಕೆ ಇಷ್ಟಪಡ್ತೀನಿ. ಸಾಧ್ಯವಾದಷ್ಟು ನಾನು ಅದ್ರ ಬಗ್ಗೆ ತಿಳಿಸೋದಕ್ಕೆ ಪ್ರಯತ್ನ ಪಡ್ತೀನಿ. ಇದು ಯಾಕೆಂದರೆ ತುಂಬ ಕಷ್ಟದ ಸಬ್ಜೆಕ್ಟು, ತುಂಬ ಕಷ್ಟದ ವಿಷಯ. ಆದಷ್ಟು ನಿಮಗೆ ಅದನ್ನು ಮನದಟ್ಟು ಮಾಡುವುದರಲ್ಲಿ ಸಫಲನಾಗ್ತೀನಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಬನ್ನಿ ಈಗ ನೋಡೋಣ. ನೋಡಿ, is to, west, north, south. ಈ ಸೈಟಲ್ಲಿ ಆಲ್ರೆಡಿ ನಾವು ಬಿಲ್ಡಿಂಗ್ ಕಟ್ಕೊಂಡಿದ್ದೀರಿ ಅಂತ ಇಟ್ಕೊಳ್ಳೋಣ. ಇದರಲ್ಲಿ ನಾವೀಗ ಒಂದು 2 ಫ್ಲೋರ್ ಬಿಲ್ಡಿಂಗ್ ಇದ್ದೀರಿ. ಇಲ್ಲಿ ನಾವು ಈ ಬಾಡಿಗೆ ಮನೆ ಎಲ್ಲ ಹಿಂದೆ ಎಲ್ಲ ಬಾಡಿಗೆ ಮನೆ ಮಾಡ್ಕೊಂಡು ಫ್ರಂಟ್ಗೆ ಬಿಲ್ಡಿಂಗ್ ಓನರ್ ಇರ್ತಾರೆ ಅಂತ ಇಟ್ಕೊಳ್ಳಿ. ಇದೊಂದು ಪೋರ್ಷನ್ನು, ಇದೊಂದು ಪೋರ್ಷನ್ನು, ಇದೊಂದು ಪೋರ್ಷನ್ನು, ಈ ಥರ ಎಲ್ಲ ಮಾಡಿ ಬಾಡಿಗೆ ಕೊಟ್ಟಿರ್ತಾರೆ. ಇಲ್ಲಿ ಬಿಲ್ಡಿಂಗ್ ಓನರ್ ಇರ್ತಾರೆ ಅಂತ ಇಟ್ಕೊಳ್ಳೋಣ. ಇಲ್ಲಿ ಅಂದರೆ ನಾರ್ತ್ ಈಸ್ಟ್ ಕಾರ್ನರಲ್ಲಿ ಬಿಲ್ಡಿಂಗ್ ಓನರ್ ಇರ್ತಾರೆ. ಈಗೇನಾಗುತ್ತೆ, ಇವ್ರಿಗೆ ನಾರ್ತಲ್ಲಿ ಒಂದು ಸೈಟ್ ಸಿಕ್ಬಿಡುತ್ತೆ ಅಂತ ಇಟ್ಕೊಳ್ಳೋಣ. ಅಟ್ಯಾಚ್ ಆಗಿ ಒಂದು ಸೈಟ್ ಸಿಗುತ್ತೆ ಈ ಥರ ಸೇಮ್ ಮೆಜರ್ಮೆಂಟ್, ಅಂದರೆ ಇದೇನು ಮೆಜರ್ಮೆಂಟ್ ಇದೆಯೋ ಅದೇ ಸೇಮ್ ಮೆಜರ್ಮೆಂಟ್ ಸಿಗುತ್ತೆ ಅಂತ ಇಟ್ಕೊಳ್ಳೋಣ. ನಾವಿಲ್ಲಿ ನಾರ್ತಲ್ಲಿ ಸಿಕ್ಕ ತಕ್ಷಣ ತೊಗೊಬಾರ್ದು ಅಂತಲ್ಲ. ಇಲ್ಲಿ ನಮ್ಮ ಗಮನದಲ್ಲಿರಬೇಕಾಗಿರೋದು ಏನಂದರೆ, ಈ ನಮ್ಮ ಬಿಲ್ಡಿಂಗು ಎಷ್ಟು ಫ್ಲೋರ್ ಇದೆ, ಅದಕ್ಕಿಂತ ಈ ನಾರ್ತಲ್ಲಿರ್ತಕ್ಕಂಥ ಸೈಟಲ್ಲಿ ಬಿಲ್ಡಿಂಗ್ ಇದ್ದರೆ ನಮ್ಮ ಬಿಲ್ಡಿಂಗ್ಗಿಂತ ಇದು ಹೈಟ್ ಇರಬಾರ್ದು. ಇದನ್ನು ನೀವು ಫಸ್ಟು ಗಮನದಲ್ಲಿಟ್ಕೊಳ್ಳಿ. ನಾರ್ತಲ್ಲಿ ಸೈಟ್ ಸಿಕ್ತು ಅಂತ ತೊಗೊಳೋದಲ್ಲ, ಇದನ್ನು ತೊಗೊಬೇಕಾದ್ರೆ ಇದು ಖಾಲಿ ಸೈಟ್ ಆಗಿರಬೇಕು. ಇಲ್ಲ ಅಂದರೆ ಇದಕ್ಕಿಂತ ಇದು ನಮಗೆ ಒಂದು ಇದು 3 ಫ್ಲೋರ್ ಇದೆ ಅಂದರೆ ಅದು 2 ಫ್ಲೋರ್ ಇರಬೇಕು. ಇಲ್ಲ ಇದು ನಾರ್ತ್ಗಿರೋಂಥ ಸೈಟು 4 ಫ್ಲೋರ್ ಇದೆ, ನಮ್ಮದು 3 ಫ್ಲೋರ್ ಇದೆ ಅಂದರೆ ಫಸ್ಟು ನಾವಿರ್ತಕ್ಕಂಥ ಬಿಲ್ಡಿಂಗ್ ಅಂದರೆ ಸೈಟು, ಈ ಸೈಟ್ನ ಇದರಷ್ಟು ಹೈಟ್ ಇನ್ನೊಂದು ಫ್ಲೋರ್ ರೈಸ್ ಮಾಡಬೇಕು ಫಸ್ಟ್. ನಾವು ಈಗ 3 ಫ್ಲೋರ್ ಇದೆ, ಇದು 4 ಫ್ಲೋರ್ ಇದೆ ಸರ್, ಏನು ಮಾಡೋದು ಅಂದರೆ ಇದನ್ನು ಫಸ್ಟು ಒಂದು ಫ್ಲೋರ್ ರೈಸ್ ಮಾಡಬೇಕು. ಆ ರೈಸ್ ಮಾಡೋದಕ್ಕೆ ಅವಕಾಶ ಇದೆಯಾ ಅದನ್ನು ಫಸ್ಟು ತಿಳ್ಕೊಳ್ಳಿ. ಅವಕಾಶ ಇದೆ ಅನ್ನಂಗಿದ್ರೆ ಈ ನಾರ್ತ್ ಸೈಟು ತೊಗೊಬೋದು. ಈಗ ನಾರ್ತ್ ಆಯಿತು. ಅದೇ ರೀತಿ ಈಗ ನೀವು ನಾರ್ತ್ ತೊಗೊಂಡ್ಮೇಲೆ ಓನರ್ ಇಲ್ಲಿರ್ತಾರಲ್ವ, ಈ ಓನರು ಈ ಕಾರ್ನರ್ ಫ್ಲಾಟಿಗೆ ಬಂದ್ಬಿಡಕ್ಕೆ ನೀವು ಈ ಸೈಟ್ ತೊಗೊಂಡು ಬಿಲ್ಡಿಂಗ್ ಇಲ್ಲಿ ಇತ್ತು ಅಂದ ತಕ್ಷಣ ಇದು ವಾಸ್ತುಕ್ಕಿರಲ್ಲ. ಇದು ಯಾವುದನ್ನು ಇದು ಈ ಸೈಟ್ ಮಾತ್ರ ಇದ್ದಾಗ ವಾಸ್ತುಗಿರುತ್ತೆ. ಕ್ಲೀನಾಗಿ ಅರ್ಥ ಮಾಡ್ಕೊಳ್ಳಿ, ಈ ಸೈಟ್ ಮಾತ್ರ ಇದ್ದಾಗ ವಾಸ್ತುಗಿರುತ್ತೆ. ಇಲ್ಲಿ ನಾರ್ತಲ್ಲಿ ಇನ್ನೊಂದು ಸೈಟ್ ತೊಗೊಂಡು ಇದ್ರಂಗೆ ಬಿಲ್ಡಿಂಗ್ ಇದೆ ಅಂದ ತಕ್ಷಣ ಇದು ವಾಸ್ತುಗೆ ಬರೋಲ್ಲ. ಈ ಓನರು ಈ ಕಾರ್ನರ್ಗೆ ಬರಬೇಕಾಗುತ್ತೆ. ಅವಾಗ ಇವರು ಚೆನ್ನಾಗಿರ್ತಾರೆ. ಇಲ್ಲ ಅಂದರೆ ನೀವು ಈ ಸೈಟು, ಈ ಬಿಲ್ಡಿಂಗ್ ಇರತಕ್ಕಂಥ ಸೈಟ್ ತೊಗೊಳೋ ಗಂಟ ಚೆನ್ನಾಗಿರ್ತೀರ. ಈ ಸೈಟ್ ತೊಗೊಂಡ ತಕ್ಷಣ ಇವ್ರದ್ದು ಎಷ್ಟು ಚೆನ್ನಾಗಿರುತ್ತೆ ವಾಸ್ತು ಅಷ್ಟು ಅವಾಗ ಉಲ್ಟಾ ಹೊಡೆಯೋಕ್ಕೆ ಸ್ಟಾರ್ಟ್ ಮಾಡಿಬಿಡುತ್ತೆ. ಏನಕ್ಕೆ ಅಂದರೆ ನಮಗೆ ಪೂರ್ವಕ್ಕೆ ಭಾರ ಬೀಳುತ್ತೆ. ನೋಡಿರಿ, ಇಲ್ಲಿ ಎರಡು ಪೋರ್ಷನ್ ಬಂತು ಅಂತ ಇಟ್ಕೊಳ್ಳಿ. ಇದು ಸೇಮ್ ಮೆಜರ್ಮೆಂಟ್ ಸೈಟಲ್ಲಿ ಇಲ್ಲಿ ಇನ್ನೂ ತೂಕ ಜಾಸ್ತಿ ಇರೋಂಥ ತೂಕ ಉತ್ತರಕ್ಕೆ ಭಾರ ಇರಬಾರ್ದು. ನಮ್ಮ ಗಮನದಲ್ಲಿ ಇಟ್ಕೊಳ್ಳಿ, ಯಾವುದೇ ಜಾಗದಲ್ಲಾಗಲಿ, ಆಫೀಸು, ಒಂದು ಸ್ಕೂಲಲ್ಲಾಗಲಿ, ವ್ಯವಹಾರ ಜಾಗ ಆಗಲಿ, ಮನೆಯಲ್ಲಾಗಲಿ, ಎಲ್ಲೇ ಆಗಲಿ, ಪೂರ್ವಕ್ಕೆ ಮತ್ತು ಉತ್ತರಕ್ಕೆ ನಮ್ಮದೇ ಜಾಗ ಆಗಿದ್ದರೆ ಭಾರ ಇರಬಾರ್ದು. ಅದನ್ನು ನೀವು ಇಟ್ಕೊಳ್ಳಿ. ಅದೇ ನಾವು ದಕ್ಷಿಣ ಮತ್ತು ಪಶ್ಚಿಮ ಆದರೆ ಭಾರ ಇದ್ದಷ್ಟು, ಎತ್ತರ ಆದಷ್ಟು ತುಂಬ ಬಲ ಬರುತ್ತೆ ನಮಗೆ. ಉತ್ತರ ಮತ್ತು ಪೂರ್ವ ತೂಕನೂ ಇರಬಾರ್ದು, ಎತ್ತರನೂ ಆಗಬಾರ್ದು. ಅಲ್ಲಿ ಎರಡು ಎತ್ತರ ಆಯಿತು ಅಂದರೆ ಅಲ್ಲಿಗೆ ನಮ್ಮದು ಒಳ್ಳೆ ಟೈಮ್ ಕೆಡ್ತು ಅಂತ ಅರ್ಥ. ಈ ಥರ ನೀವು ನಾರ್ತಲ್ಲಿ ತಿಳ್ಕೊಬೇಕು. ಅದೇ ರೀತಿ ಸೇಮ್ ಈಸ್ಟ್ಗೆ ಸೇಮ್ ನಾನು ಈಗ ಏನೇನು ಹೇಳಿದ್ನೋ ಸೇಮ್ ಅಪ್ಲೈ ಆಗುತ್ತೆ. ಇಲ್ಲಿ ಖಾಲಿ ಸೈಟ್ ಇತ್ತು ಅಂದರೆ ತೊಗೊಬೋದು. ಖಾಲಿ ಸೈಟ್ ತೊಗೊಂಡು ಬೇಕಾದ್ರೆ ಕಟ್ಬೋದು. ನೀವು ಆ ಟಚ್ ಮಾಡಿ ಟಚ್ ಮಾಡ್ದಿರ ಇರಲಿ, ಆದರೆ ಈ ಓನರು ಇಲ್ಲಿಗೆ ಬಂದ್ಬಿಡೋಕು. ಈ ಕಾರ್ನರ್ ಆಗಿರೋ ಸೈಟ್ ಅವ್ರು, ಯಾಕೆ ಅಂದರೆ ಈ ಫ್ಲಾಟಲ್ಲಿ ಈ ಮನೇಲಿ ಇರ್ತಕ್ಕಂಥವ್ರಿಗೆ ನಿಮಗೆ ನೋಡಿ ಸೌತು ವೆಸ್ಟು ಪೂರ್ತಿ ಭಾರ ಬಿತ್ತು, ನಾರ್ತು ಇಷ್ಟು ಭಾರ ಇರೋಲ್ಲ. ಈ ಪೋರ್ಷನಲ್ಲಿರೋರು ತುಂಬ ಚೆನ್ನಾಗಿರ್ತಾರೆ. ಅದರಲ್ಲೂ ಓನರ್ ಈ ಕಾರ್ನರಲ್ಲಿರ್ತಕ್ಕಂಥ ಮನೇಲಿದ್ದರೆ ತುಂಬ ಒಳ್ಳೆಯದು. ಇದು ಈಸ್ಟಲ್ಲಿ ನೀವು ಸೈಟ್ ಖಾಲಿ ಇದ್ದು ತೊಗೊಂಡ್ರೆ ಗಮನಿಸ್ಬೇಕಾದಂಥ ವಿಷಯ. ಇನ್ನೊಂದು ಥರ ಬರುತ್ತೆ ನಿಮಗೆ ನೋಡಿರಿ. ಸೌತಲ್ಲಿ ನೀವೇನಾದರೂ ಖಾಲಿ ಸೈಟ್ ಇದೆ ಸರ್ ನಾವು ತೊಗೊತೀರಿ ಅಂದರೆ ತೊಗೊಳ್ಳಿ, ಬೇಡ ಅಂತಲ್ಲ. ಇದಕ್ಕಿಂತ ಇದು ತುಂಬ ಭಾರವಾಗಿರ್ತಕ್ಕಂಥ ಆಲ್ರೆಡಿ ಬಿಲ್ಡಿಂಗ್ ಇರಬೇಕು, ಭಾರ ಇರಬೇಕು. ಇದು ಎಷ್ಟು ಫ್ಲೋರ್ ಇದೆಯೋ ಅಷ್ಟಕ್ಕಿಂತ ಇದು ಕಡಿಮೆ ಇರಬಾರ್ದು. ಇದಕ್ಕಿಂತ ಹೈಟ್ ಇದ್ದರೆ ಭಾರಿ ಒಳ್ಳೆಯದು. ಹೈಟ್ ಇಲ್ಲ ಅಂದರೂ ಪರವಾಗಿಲ್ಲ, ಇದ್ರ ಲೆವೆಲ್ಗಿದ್ದರೂ ಓಕೆ. ಬಟ್ ತೂಕದಲ್ಲಿ ನಮ್ಮ ಸೈಟ್ಗಿಂತ ಸೌತ್ ಇರೋ ಸೈಟು ನಮಗೆ ತೂಕದಲ್ಲಿ ಕಡಿಮೆ ಆಗಬಾರ್ದು. ಇವಾಗ ಸಪೋಸ್ ಇದು ನೀವು ಒಂದು 5 ವರ್ಷ ಆಗಿರ್ತೀರ ಬಿಲ್ಡಿಂಗ್ ಕಟ್ಟಿ, ಇದು 15 ವರ್ಷ 20 ವರ್ಷ ಮೇಲೆ ಹಳೆ ಬಿಲ್ಡಿಂಗು, ಇಂಥ ಸೈಟ್ ನೀವು ತೊಗೊಂಡ್ಬಿಟ್ಟು ನೀವು ಇದನ್ನು ಕೆಡವ್ಬಿಟ್ಟು ಕಟ್ಟಕ್ಕೆ ಹೋದಾಗ ನಿಮಗೆ ಸೈಟ್ ತೊಗೊಂಡ್ಬಿಡ್ತೀರ. ಆಮೇಲೆ ನೀವು ಅದನ್ನು ಕೆಲಸ ಸ್ಟಾರ್ಟ್ ಮಾಡಬೇಕಾದ್ರೆ ಈ ಬಿಲ್ಡಿಂಗ್ ಕೆಡವುದಾಗ ನೋಡಿ ನಿಮಗೆ ನಾರ್ತ್ ಪೂರ್ತಿ ಹೈಟ್ ಇರುತ್ತೆ, ವೆಯ್ಟ್ ಇರುತ್ತೆ, ಸೌತ್ ಪೂರ್ತಿ ಇದು ನಿಮ್ಮದೇ ಸೈಟ್ ಆಗಿರುತ್ತೆ, ಹೊಸ್ದಾಗಿ ತೊಗೊಂಬಿಟ್ಟಿರ್ತೀರ, ನಿಮ್ಮದೇ ಆಗಿರುತ್ತೆ. ಇದು ಪೂರ್ತಿ ನೀವು ಡೆಮಾಲಿಷ್ ಮಾಡಿದ ತಕ್ಷಣ ನಿಮ್ಗೆ ಅವತ್ತೇ ರಿಸಲ್ಟ್ ಬಂದ್ಬಿಡುತ್ತೆ, ಕೆಟ್ಟದಾಗಿ ಬರುತ್ತೆ, ಹಾಸ್ಪಿಟ್ಲ್ ಖರ್ಚು ಬಂದ್ಬಿಡುತ್ತೆ. ಹಾಗಾಗಿ ಇದರಲ್ಲಿ ಇದಕ್ಕಿಂತ ಹೊಸ ಬಿಲ್ಡಿಂಗು, ಇದಕ್ಕಿಂತ ಚೆನ್ನಾಗಿರೋ ಬಿಲ್ಡಿಂಗ್ ಇತ್ತು ಅಂದರೆ ಓಕೆ. ಕೆಲವ್ರು ಏನು ಮಾಡ್ತಾರೆ, ಸರ್ ಇದು ನನ್ನ ಹೆಸರಲ್ಲಿದೆ, ಇದು ನಮ್ಮ ಮಿಸಸ್ ಹೆಸ್ರಿಗೆ ಮಾಡ್ತೀರಿ, ನಮ್ಮ ಮಗಳ ಹೆಸ್ರಿಗೆ ಮಾಡ್ತೀನಿ, ಮಗನ ಹೆಸ್ರಿಗೆ ಮಾಡ್ತೀರಿ ಅಂತ ಹೇಳ್ತಾರೆ.
ಹೆಂಡ್ತಿ ಹೆಸ್ರಲ್ಲಿದ್ದರೂ ಒಂದೇ, ಗಂಡ ಹೆಸ್ರಲ್ಲಿದ್ದರೂ ಒಂದೇ, ಮಗ ಹೆಸ್ರಲ್ಲಿದ್ದು ಅಂದರೆ ಮಗಳು, ಸೊಸೆ, ನಿಮ್ಮ ಫ್ಯಾಮಿಲಿಯಲ್ಲಿ ಯಾರ ಹೆಸ್ರಲ್ಲಿದ್ರೂ ಒಂದೇ, ರಿಸಲ್ಟ್ ಒಂದೇ ಬಂದೇ ಬಿಡುತ್ತೆ. ನೀವು ಆ ಥರ ಎಲ್ಲ ಕಣ್ಣೊರ್ಸೋ ನ್ಯಾಯ ಎಲ್ಲ ಮಾಡೋಕ್ಕೆ ಹೋಗ್ಬೇಡಿ, ನಾವು ಅದಕ್ಕೆ ಅವಕಾಶನೂ ಕೊಡೋದಿಲ್ಲ. ಸೇಮ್ ನಿಮಗೆ ವೆಸ್ಟ್ ಸೇಮ್ ಅಪ್ಲೈ ಆಗುತ್ತೆ. ಈಗ ನಾನು ಏನು ಹೇಳಿದ್ನೋ ಇಷ್ಟೊತ್ತು ಸೇಮ್ ವೆಸ್ಟಲ್ಲೂ ಸೇಮ್ ಅಪ್ಲೈ ಆಗುತ್ತೆ. ಇದಕ್ಕಿಂತ ಭಾರ ಇದ್ದರೆ, ಇದಕ್ಕಿಂತ ಮೆಜರ್ಮೆಂಟಲ್ಲಿ ಸೈಟು ಇದಕ್ಕಿಂತ ಕಡಿಮೆ ಆಗಬಾರ್ದು. ಇದು ಅಷ್ಟೇ, ಸೌತಲ್ಲೂ ಅಷ್ಟೇ, ವೆಸ್ಟಲ್ಲೂ ಅಷ್ಟೇ. ನಾವಿರೋ ಸೈಟ್ಗಿಂತ ಮೆಜರ್ಮೆಂಟಲ್ಲಿ ಚಿಕ್ಕದಾಗಬಾರ್ದು, ಮತ್ತು ಇದಕ್ಕಿಂತ ವೆಯ್ಟ್ ಇರಬೇಕು, ಇದಕ್ಕಿಂತ ಹೈಟ್ ಇರಬೇಕು. ಆ ಥರ ಇದ್ದರೆ ಸೈಟ್ ಮಾತ್ರ ತೊಗೊಳ್ಳಿ. ಇದರಲ್ಲಿ ಹಳೆ ಬಿಲ್ಡಿಂಗ್ ಇದೆ ಸರ್, ನಾವು ಕೆಡಬಿಟ್ಟು ಆಮೇಲೆ ನಾವು ಇದನ್ನು ಹೊಸ ಬಿಲ್ಡಿಂಗ್ ಮಾಡ್ಕೊತೀರಿ ಅಂದರೆ ಇದನ್ನು ಕೆಡವಿದ ತಕ್ಷಣ ನಿಮಗೆ ನೆಗೆಟಿವ್ ಬಂದ್ಬಿಡುತ್ತೆ ರಿಸಲ್ಟು. ಹಾಗಾಗಿ ನಿಮ್ಮ ಸುತ್ತ ಇರ್ತಕ್ಕಂಥ ಸೈಟ್ಗಳನ್ನ ನೋಡ್ಕೊಂಡು ಅದ್ರ ಬಗ್ಗೆ ಯಾರಿಗಾದರೂ ಗೊತ್ತಿರೋ ಅಂಥವ್ರನ್ನ ಕರೆಸಿ, ಅವ್ರು ಕರೆಸೋರು ನಿಮಗೆ ಅವ್ರ ಮೇಲೆ ನಿಮ್ಗೆ ನಂಬಿಕೆ ಇರಬೇಕು. ಹೌದು, ಇವ್ರು ಸುಮಾರು ದಿನದಿಂದ ನೋಡ್ತಾ ಇದ್ದಾರೆ, ಇವ್ರು ಹೇಳೋದೆಲ್ಲ ನಮಗೆ ಮ್ಯಾಚ್ ಆಗುತ್ತೆ ಅಂತ ಗೊತ್ತಿರೋರನ್ನ ಕರೆಸಿ ತೋರಿಸ್ಕೊಂಡು ನೀವು ಆಗ ನೀವು ಅದನ್ನು ತೊಗೊಬೋದಾ ಬೇಡವಾ ಅಂದ್ಬಿಟ್ಟು ನೀವು ಅದನ್ನು ಫೈನಲ್ ಮಾಡ್ಕೊಳ್ಳಿ. ಅದೇ ರೀತಿ ನೋಡಿರಿ, ನೀವು ಈಗ ಮುಂದೆ ಒಬ್ಬರು ಸೈಟ್ ಕೊಡ್ತಾರೆ, ಇಲ್ಲಿ ತೊಗೊಂಬಿಟ್ಟಿರ್ತೀರ ಅಂತ ಇಟ್ಕೊಳ್ಳಿ. ನೋಡಿರಿ, ಈಶಾನ್ಯ ಮೂಲೆ ನಿಮಗೆ ಕಟ್ಟಾಯಿತು. ಪೂರ್ವಕ್ಕೆ ಅಲ್ವಾ ಸರ್ ತೊಗೊಂಬೋದಾ ಅಂತ ನೀವು ಕೇಳ್ತೀರಾ. ನೋಡಿರಿ, ಈ ಸೈಟ್ ತೊಗೊಂಡ ತಕ್ಷಣ ನಿಮಗೆ ಈಶಾನ್ಯ ಮೂಲೆ ಕಟ್ಟಾಯಿತು, ನೈಋತ್ಯ ಮೂಲೆ ಕಟ್ಟಾಯಿತು, ಇಲ್ಲಿ ವೆಯ್ಟ್ ಲೆಸ್ ಆಯಿತು, ಇಲ್ಲಿ ಈಶಾನ್ಯ ಮೂಲೆ ಕಟ್ಟಾಯಿತು. ಹಾಗಾಗಿ ಈ ಥರ ಇರ್ತಕ್ಕಂಥ ಸೈಟು ತೊಗೊಬಾರ್ದು. ಇನ್ನು ಕೆಲವರು ಇದ್ದಾರೆ, ನನ್ನ ಫ್ರೆಂಡೇ ಒಬ್ಬರು ತೊಗೊಂಡಿದ್ದಾರೆ. ಇದು ಡಬಲ್ ಸೈಟ್ ಅಂತ ತಿಳ್ಕೊಳ್ಳಿ ನೀವು. ಈ ಸೈಟಲ್ಲಿ ಮನೆ ಕಟ್ಕೊಂಡಿದ್ದಾರೆ, ಇದು ಪಾರ್ಕಿಂಗ್ ಮಾಡಿದ್ದಾರೆ. ಇದು ಪೂರ್ತಿ ತೊಗೊಳ್ರಿ ಅಂತ ನಾವು ಹೇಳಿದ್ರೆ ಇವ್ರು ಇನ್ನೂ ಸೈಟ್ ಕೊಡಲ್ವಂತೆ, ನಿಧಾನ ಅವ್ರ ಮನೆಯಲ್ಲಿ ಏನೋ ಮದುವೆ ಇದೆ, ಮದುವೆ ಟೈಮಲ್ಲಿ ಕೊಡ್ತೀರಿ ಅಂತ ಅವ್ರು ಹೇಳಿದ್ರು. ಇದು ಕೊಟ್ಬಿಟ್ರು, ಇದು ತೊಗೊಂಬಿಟ್ರು ಅವರು. ನೋಡ್ರಿ, ಈಶಾನ್ಯ ಮೂಲೆ ಕಟ್ಟಾಯಿತು. ಇವರು ಅದು ಕೊಡ್ತಾರೆ ಅಂತ ಹೇಳ್ತಾರೆ, ಯಾವತ್ತು ಕೊಡ್ತಾರೋ ಅಲ್ಲಿ ತನಕ ಇವು ನನಗೆ ನಾಳೆ ರಿಸಲ್ಟ್ ಬಂದರೆ ಏನು ಮಾಡೋದು? ಪೂರ್ವ ಆಗ್ನೇಯ ಪೂರ್ವಕ್ಕೆ ಬೆಳೀತು, ದೇವಮೂಲೆ ಕಟ್ಟಾಯಿತು. ದೇವಮೂಲೆ ಕಟ್ಟಾದರೆ ಮನೆ ಯಜಮಾನ್ರಿಗೆ ತೊಂದರೆ ಆಗ್ತದೆ. ದೇವಮೂಲೆ ಈಶಾನ್ಯ ಮೂಲೆ, ಸಾರಿ, ಆಗ್ನೇಯ, ಪೂರ್ವ ಆಗ್ನೇಯ ಪೂರ್ವಕ್ಕೆ ಬೆಳೀತು. ಪೂರ್ವಕ್ಕೆ ಬೆಳೆದ್ರೆ ಹೆಣ್ಮಕ್ಳು ಅಧಿಕಾರ ಮಾಡೋದು ಅಂತ ಹೇಳ್ತಾರೆ. ನೋಡ್ರಿ, ಹೆಣ್ಮಕ್ಳು ಅಧಿಕಾರ ಪೂರ್ವಕ್ಕೆ ಬೆಳೀತು ಅಂದರೆ ಅಲ್ಲಿ ಗಂಡು ಇಲ್ದಿದ್ದಂಗೆ ಆಗೋಗ್ತಾರೆ, ಹೆಣ್ಮಕ್ಳು ಅಧಿಕಾರ ಮಾಡ್ತಾರೆ. ಈಶಾನ್ಯ ಮೂಲೆ ಕಟ್ಟಾದರೆ ಮನೆಯಲ್ಲಿರ್ತಕ್ಕಂಥ ಮಕ್ಕಳು ಓಡಾಗಿ ಮದುವೆ ಆಗ್ತಾರೆ, ಅಪ್ಪ ಅಮ್ಮಕ್ಕೆ ಇಷ್ಟ ಆಗದಿದ್ದ ಮದುವೆಗಳಾಗ್ತಾರೆ. ಹಂಗಾಗಿ ಈ ಡಬಲ್ ಸೈಟ್ ತೊಗೊಂಡವರು ತೊಗೊಂಡ್ರೆ ಪೂರ್ತಿ ತೊಗೊಳ್ಳಿ, ಪೂರ್ವ ಈಶಾನ್ಯ ಮಾತ್ರ ತೊಗೊಂಬೇಡಿ. ಅದೇ ರೀತಿ ನೋಡ್ರಿ, ಇಲ್ಲಿ ಅರ್ಧ ಸೈಟ್ ಸಿಕ್ಬಿಡುತ್ತೆ ನಿಮಗೆ, ಅರ್ಧ ಸೈಟ್ ಸಿಕ್ಬಿಡುತ್ತೆ. ಈ ಸೈಟ್ ಇರಲ್ಲ, ಅವರು ಬೇರೆ ಯಾರೋ ಮನೆ ಕಟ್ಕೊಂಡಿರ್ತಾರೆ, ಇಲ್ಲ ಅವ್ರು ಕೊಡಲ್ಲ. ಸರ್ ದೇವಮೂಲೆ ಬೆಳೀತಲ್ವ ಸರ್ ಅಂತ ನೀವು ಕೇಳ್ತೀರಾ. ದೇವಮೂಲೆ ಬೆಳೀತು, ಇದರಲ್ಲಿ ನೀವು ಏನು ಕಟ್ಟಬಾರ್ದು. ಏನಕ್ಕೆ ಅಂದರೆ ದೇವಮೂಲೆ ಭಾರ ಬೀಳುತ್ತೆ ನಿಮಗಿದು ಸ್ಕ್ವೇರ್ ಇತ್ತು ಅಂದರೆ, ಎಲ್ಲ ಕಡೆ ಬಿಲ್ಡಿಂಗ್ ಇತ್ತು ಅಂದರೆ ಏನೂ ತೊಂದರೆ ಇಲ್ಲ. ನೀವು ಈ ಸೈಟ್ ತೊಗೊಂಡು ಈ ಸೈಟ್ ಅವ್ರು ಕೊಡಲ್ಲ ಅಂತ ಬಿಟ್ಟಾಗ ಇದನ್ನು ನೀವು ತೊಗೊಬೋದು. ದೇವಮೂಲೆ ಬೆಳೀತೆ, ಬೆಳಿಬಾರ್ದು ಅಂತಲ್ಲ, ತುಂಬ ಒಳ್ಳೆಯದು. ಆದರೆ 1 ಇಂಚು 2 ಇಂಚು ಬೆಳಿಬೇಕು. ಇಲ್ಲಿ 30 ಅಡಿ ಬೆಳೀತು ಅಂದರೆ ಇಲ್ಲಿ ನೀವು ಬಿಲ್ಡಿಂಗ್ ಕಟ್ತು ಅಂದರೆ ನೋಡ್ರಿ, ದೇವಮೂಲೆ ಪೂರ್ತಿ ಭಾರ ಬಿತ್ತು ನಿಮಗೆ, ಇದು ಭಾರ ಇಲ್ಲ. ಹಾಗಾಗಿ ಈ ಅರ್ಧ ಸೈಟು ಇಲ್ಲ ದೇವಮೂಲೆ ಕಟ್ಟಾಚಿರೋ ಅಂಥ ಸೈಟು ನಿಮ್ಗೆ ಏನಿದೆಯೋ ಪೂರ್ತಿ ಬಾಕ್ಸ್ ಥರ ಸಿಕ್ಕುತ್ತು ಸೈಟು, ಪೂರ್ವ ಖಾಲಿ ಇದೆ ಅನ್ನಂಗಿದ್ರೆ ಮಾತ್ರ ತೊಗೊಳ್ಳಿ. ಇದಕ್ಕಿಂತ ಇದು ವೆಯ್ಟ್ ಇದೆ, ಹೈಟ್ ಇದೆ, ಇಲ್ಲ ಅರ್ಧ ಸೈಟ್ ಕೊಡ್ತಾರೆ, ಆ ಥರದ್ದೆಲ್ಲ ತೊಗೊಂಬೇಡಿ. ಕಡಿಮೆ ಸಿಕ್ಕರೆಲ್ಲ ಫ್ರೀಯಾಗಿ ಕೊಟ್ಟರು ಈ ಥರ ಸೈಟ್ಗಳು ತೊಗೊಂಬೇಡಿ. ಅದೇ ರೀತಿ ನೋಡಿ, ನಾರ್ತಲ್ಲಿ ಇಲ್ಲಿರ್ತಕ್ಕಂಥ ಸೈಟ್ ಕೊಟ್ಬಿಡ್ತಾರೆ ಕೆಲವರು. ಇದು ಅಷ್ಟೇ, ಉತ್ತರ ವಾಯುವ್ಯ ಉತ್ತರಕ್ಕೆ ಬೆಳೀತು, ದೇವಮೂಲೆ ಕೆಟ್ಟಾಯಿತು, ಸೇಮ್ ಮನೇಲಿರ್ತಕ್ಕ ಗಂಡು ಮಕ್ಕಳಿಗೆ ಅರ್ಧ ಆಯುಸ್ಸು, ಹೆಣ್ಮಕ್ಳು ಯಜಮಾನಿಕೆ ಮಾಡೋವಂಥದ್ದು. ತೊಗೊಂಡ್ರೆ ಪೂರ್ತಿ ತೊಗೊಳ್ಳಿ, ಅದು ಖಾಲಿ ಸೈಟ್ ಇರಬೇಕು. ಇದಕ್ಕಿಂತ ಇದು ದೊಡ್ಡ ಮೆಜರ್ಮೆಂಟ್ ಆಗಬಾರ್ದು. ಇದಕ್ಕಿಂತ ಏನು 30-40 ಇದೆ ಅಂದರೆ ಇದು 30-40 ಇರಬೇಕು. ಇಲ್ಲ ಇದಕ್ಕಿಂತ ಚಿಕ್ಕದಿದ್ರೂ ನಡೆಯುತ್ತೆ, ಖಾಲಿ ಇದ್ರೂ ನಡೆಯುತ್ತೆ. ಸೊ ನಮಗೆ ಇದು ಈಕ್ವಲ್ ಬೇಕು. ನೀವು ಎಷ್ಟು ಜನ ತೊಗೊಳ್ಳಿ, ಈಕ್ವಲ್ ಇರಬೇಕು. ಅರ್ಧ ಸೈಟ್ ಇದನ್ನು ತೊಗೊಂಡು ಇದಿಲ್ಲ ಅವ್ರು ಮುಂದೆ ಕೊಡ್ತಾರೆ, ಯಾವಾಗಲೂ ಕೊಡ್ತಾರೆ, ನಮಗೇ ಕೊಡ್ತಾರೆ, ಅವನ್ನೆಲ್ಲ ನಂಬೇಡಿ. ಇದನ್ನು ಬಿಟ್ಟು ಇದನ್ನು ತೊಗೊಂಡ ತಕ್ಷಣ ನಿಮಗೆ ಕೆಟ್ಟದಾಗಿ ತುಂಬ ದೊಡ್ಡದಾಗಿ ಎಫೆಕ್ಟ್ ಆಗಿಬಿಡುತ್ತೆ. ಹಾಗಾಗಿ ನೀವು ಸೈಟ್ಗಳನ್ನ ತೊಗೊಬೇಕಾದ್ರೆ ನೋಡಿ ತೊಗೊಳ್ಳಿ. ನೋಡಿ, ದಕ್ಷಿಣಕ್ಕೆ ಅರ್ಧ ಸೈಟ್ ಸಿಕ್ತು, ಇದು ನಿಮಗೆ ಸೈಟ್ ಕೊಡೋದಿಲ್ಲ. ಆವಾಗಲೂ ಈ ಸೈಟ್ ತೊಗೊಂಡ್ರೆ ನಿಮಗೆ ರಾಂಗ್ ಆಗುತ್ತೆ. ತೊಗೊಂಡ್ರೆ ಪೂರ್ತಿ ತೊಗೊಳ್ಳಿ. ಇದಕ್ಕಿಂತ ಇದು ಕಡಿಮೆ ಮೆಜರ್ಮೆಂಟ್ ಆಗಿರಬಾರ್ದು, ಇದಕ್ಕಿಂತ ಇಲ್ಲಿ ಭಾರ ಇರಬೇಕು, ಇದಕ್ಕಿಂತ ಇಲ್ಲಿ ಹೈಟ್ ಇರ್ತಕ್ಕಂಥ ಸೈಟ್ ಆದರೆ ತೊಗೊಳ್ಳಿ. ಇಲ್ಲ ಸರ್ ಇದು ನಮಗೆ 40-60 ಇದೆ, ಇದು 30-40 ಇದೆ ಅಂದರೆ ಇದನ್ನು ತೊಗೊಳಕ್ಕೆ ಹೋಗ್ಬೇಡ್ರಿ. ಈಗ ನಿಮಗೆ ಇದು 40-30 ಇದೆ ಅಂತ ಇಟ್ಕೊಳ್ಳಿ. ಇಲ್ಲಿ ನೀವು ಪಕ್ಕದಲ್ಲಿ ನಿಮ್ಗೆ 15 ಅಡಿ ಜಾಗ ಸಿಕ್ತು ಅಂತ ಇಟ್ಕೊಳ್ಳಿ ಸೌತಲ್ಲಿ. ಸರ್ ಇದು ನಾವು ಸಪ್ರೇಟ್ ಕಾಂಪೌಂಡ್ ಮಾಡಿ ಬಿಲ್ಡಿಂಗ್ ಕಟ್ತೀರಿ ಅಂತ ನೀವು ಅಂದ್ರೂ ನೋಡಿ, ಇದು 40, 30-40 ಸೈಟಲ್ಲಿ ದೊಡ್ಡ ಬಿಲ್ಡಿಂಗ್ ಇರುತ್ತೆ. ನಿಮಗೆ ಈ ಜಾಗದಲ್ಲಿ ಚಿಕ್ಕ ಬಿಲ್ಡಿಂಗ್ ಆಗಬಾರ್ದು. ಆವಾಗ ನಿಮಗೆ ಸೌತಲ್ಲಿ ನಾವು ಇರತಕ್ಕಂಥ ಮನೆಗಿಂತ ಸೌತಲ್ಲಿ ಕಡಿಮೆ ತೂಕ ಇರ್ತಕ್ಕಂಥ ಮನೆ ಬರುತ್ತೆ, ಕಡಿಮೆ ವೆಯ್ಟ್ ಇರ್ತಕ್ಕಂಥ ಮನೆ ಬರುತ್ತೆ, ಎತ್ತರ ಇಲ್ದಿದ್ದಂಥ ಮನೆ ಬರುತ್ತೆ. ಹಂಗಾಗಿ ಸೌತು ವೆಸ್ಟ್ ಯಾವುದೇ ಕಾರಣಕ್ಕೂ ನಮಗಿಂತ ಕಡಿಮೆ ಮೆಜರ್ಮೆಂಟ್ ಇರೋ ಸೈಟು ತೊಗೊಬೇಡಿ. ಇದಕ್ಕಿಂತ ತೂಕ ಕಡಿಮೆ ಇರೋಂಥ ಬಿಲ್ಡಿಂಗ್ ಇದ್ದರೆ ತೊಗೊಬೇಡಿ. ಸರ್, ಇದು ನಮ್ಮ 30-40 ಸೇಮ್ ಇದೆ, ನಾನು ಹೊಡೆದಾಗ ಕಟ್ತೀನಿ ಅಂದರೆ ಇದನ್ನು ಹೊಡಿತಿದ್ದಂಗೆ ನಿಮಗೆ ಯಾಕಂದರೆ ಸೈಟ್ ರಿಜಿಸ್ಟರ್ ಮಾಡ್ಕೊಂಡಿರ್ತೀರ, ಅಗ್ರಿಮೆಂಟ್ ಹಾಕ್ಕೊಂಡಿರ್ತೀರ. ಇದನ್ನು ನಿಮ್ಮ ಅಗ್ರಿಮೆಂಟ್ ಹಾಕ್ಕೊಂಡು ರಿಜಿಸ್ಟರ್ ಮಾಡ್ಕೊಂಡು ಇದರ ಬಿಲ್ಡಿಂಗ್ ತೆಗೆದ ತಕ್ಷಣ ನೀವು ಇಲ್ಲಿ ವಾಸ ಇರ್ತೀರಲ್ವ, ಸೌತ್ ವೈಟ್ ಸಿಕ್ಕಾಪಟ್ಟೆ ಡೌನ್ ಆಗಿಬಿಡುತ್ತೆ. ಇಮ್ಮಿಡಿಯೇಟ್ಲಿ ನಿಮಗೆ ಕೆಟ್ಟದಾಗಿ ರಿಸಲ್ಟ್ ಬರುತ್ತೆ. ಹಂಗಾಗಿ ನೀವು ಪಕ್ಕದ ಸೈಟ್ ಕೊಡ್ತಾರೆ ಅಂತ ಆ ಥರ ಬೀಳಬೇಡ್ರಿ, 100 ರೂಪಾಯಿ ಕಡಿಮೆ ಸಿಗ್ತಾಯಿದೆ ಅಂತ ಆ ಥರ ಬೀಳಬೇಡಿ. ನಿಮಗೆ ಪಕ್ಕದಲ್ಲಿ ಇರ್ತಕ್ಕಂಥ ಸೈಟು ನಿಮ್ಗೆ ಆಗಿ ಬರುತ್ತೋ ಇಲ್ಲೋ ಅಂತ ಯಾರನ್ನಾದರೂ ವಾಸ್ತು ಗೊತ್ತಿರೋರನ್ನ ಕರೆಸಿ ಅವ್ರಿಗೆ ತೋರಿಸಿ. ನೀವು ಇದನ್ನೆಲ್ಲ ನಾವು ಫೋನಲ್ಲಿ ಹೇಳೋಕ್ಕಾಗಲ್ಲ, ನಾವು ಅಲ್ಲಿ ಬಂದು ನಿಂತ್ಕೊಂಡು ಅಲ್ಲಿರ್ತಕ್ಕಂಥ ಕರೆಕ್ಟಾಗಿ ಭೂಮಿ ಯಾವ ಕಡೆ ಡೌನ್ ಇದೆ, ಪೂರ್ವಕ್ಕಿದೆಯಾ, ಪಶ್ಚಿಮಕ್ಕಿದೆಯಾ, ಉತ್ತರಕ್ಕಿದೆಯಾ, ದಕ್ಷಿಣಕ್ಕಿದೆಯಾ, ಇದೆಲ್ಲ ನಾವು ನೋಡಬೇಕಾಗುತ್ತೆ. ಅಂದರೆ ಒಂದು ಹಂತದ ತನಕ ನಾವು ಫೋನಲ್ಲಿ ಹೇಳ್ಬೋದು, ಅದು ಮೀರಿದ ಮೇಲೆ ನಮ್ಮಿಂದ ಹೇಳೋಕ್ಕಾಗಲ್ಲ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾಕೆಂದರೆ ನಮ್ಮ ಅನ್ನದಾತರು ನೀವೇ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಶೇರ್ ಮಾಡಿ. ನಮಸ್ಕಾರ.